ರಾಜಧಾನಿ ದೆಹಲಿ India Gate ಇದು ನೋಡಿ. India Gate, India Gate ನಮ್ಮ ರಾಜಧಾನಿ ದೆಹಲಿ India Gate ಭಾಳ ಚಂದ ಐತಿ ನೋಡೋಕ. ಇಂಡಿಯಾ ಗೇಟದ ಪಕ್ಕಕ್ಕೆ ಐತಿ ಇದು ನೀರಿನ ಕಾರಂಜಿ. ಇನ್ನು ರಾತ್ರಿ ಆದಂಗ ಬಹಳ ಚಂದ ಕಾಣಿಸ್ತದ. ಬಾ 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 ಬಾ, ಏನು ಜನ ರೀ, ಬಾ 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 ಬಾ. ಈಗ ಸಾಯಂಕಾಲ ಏಳು ಗಂಟೆ ಆಗ್ಲಿಕತ್ತಿದ್ದೆ, ಅಷ್ಟೊಂದು ಜನ ಬಂದಿದ್ದಾರೆ ಎಲ್ಲ ಕಡೆದು, ಬಹಳಷ್ಟು ಜನ ನೋಡಲಿಕ್ಕೆ ಬಹಳಷ್ಟು ಸುಂದರವಾದ ಕವನ. ಅಷ್ಟೊಂದು ಜನ ಫುಲ್ ಫುಲ್ ಐತೆ ನೋಡಿ. India Gate ನೋಡಲಿಕ್ಕೆ ಬಂದಂಥ ಜನಸಾಗರ, ಬಹಳಷ್ಟು ಜನ ಇದೆ ನೋಡಿ. ಇನ್ನೂ ಲೈಟ್ ಅರೇಂಜ್ ಮಾಡಿದ್ದಾರ. ಲೈಟ್ ಇನ್ನೂ ಕತ್ತಲೆ ಆದಂಗೆ ಆದಂಗೆ ಭಾಳ ಚಂದ ಕಾಣಿಸ್ತದ ನೋಡಿ. ಸ್ಟೇಟ್ ಸುಭಾಷ್ ಚಂದ್ರ ಬೋಸ್ ಕಾಣ್ತಾ ಇದ್ದಾರೆ ಅಲ್ಲಿ ಎದುರುಗಡೆ. ಜನ ಬಹಳಷ್ಟು ಆಯ್ತು ಇಲ್ಲಿ, ಬಹಳ ಜನ ಬಂದಿದ್ದಾರೆ. ಯಾವಾಗಲೂ ಇಷ್ಟೇ, ಇದಕ್ಕಿಂತ ಹೆಚ್ಚೇ ಇರ್ತಾರಂತ, ಇನ್ನೂ ಕಡಿಮೆ ಇರಲ್ಲ. ಭಾಳ ಜನ ಬಂದಿದ್ದಾರೆ ನೋಡಲಿಕ್ಕೆ. ಒಂದು ಸುಂದರವಾದ ವಾತಾವರಣ ಕವನ ಇಲ್ಲಿ ಅಷ್ಟೊಂದು ಸರಿಯಾಗಿ ಕಾಣಿಸ್ತದ. ಶಾಂತಿ ಪ್ರಶಾಂತವಾದ ಜಾಗ. ಸ್ವಲ್ಪ ಕುತ್ಕೊಂಡು ನೋಡಿಕೊಂಡು ಎಲ್ಲ ಕಡೆ ತಿರುಗಾಡಿ ಹೋಗುವಂಥ ಸ್ಥಳ ಇದು ನೋಡಿ. ಮಾಡ್ಬೇಡ ಸುಜಾಬಾದ್ ಈಗ ಸುಮ್ಮ ಇದೊಂದು ಲಾಸ್ಟ್ ಫೋಟೋ. ಹಾ ಬರ್ಕೊಲ್ಲ ಚಂದ ಮಕ್ಕಳು ಜುಮ್ ಬಿ ತಗೋಬೇಡ. ಬಹಳ ಖುಷಿ ನೋಡಿ, ಅಷ್ಟೊಂದು India Gate ಚೆನ್ನಾಗೈತಿ. ಆದರೂ ನಾನು ಬಾಂಬೆಗೆ ಹೋಗಿದ್ದ ಮೊದಲೇ ಒಂದು ಇಪ್ಪತ್ತು ವರ್ಷ ಆಚೆ. ಬಾಂಬೆದಲ್ಲಿ India Gate ನೋಡಿದೆ ಫಸ್ಟು. ಈಗ ನಮ್ಮ ದೆಹಲಿಯಲ್ಲಿ ಇಂಡಿಯಾ ಗೇಟ್ನು ನೋಡಿದೆ, ಖುಷಿ ಆಯಿತು ಬಹಳಷ್ಟು ಮನಸ್ಸಿಗೆ. ಯಾಕಂದರೆ ಒಂದು ಯಾವುದಾದ್ರೂ ಒಂದು ವಸ್ತು ನೋಡಿದ್ರೆ ಕಣ್ಣಿಗೆ ದೃಷ್ಟಿ ಖುಷಿ. ಬಿಳಿ ಹಸಿರು ಆ ಥರ ಒಂದು ಕಲರ್ ಕಲರ್ ಬರ್ತಾ ಇದೆ ನಮ್ಮ ಧ್ವಜದು. ಕೆಂಪು ಕಿಗಣ ಬಣ್ಣ ತುಂಬಿ.